ಭಾರತಿ, ನಾನು ಹೇಳ್ದಂಗೆ ಆ ಧರ್ಮಣ್ಣನ ಮನೆಗೆ ಸೊಸೆಯಾಗಿ ಸೇರ್ಕೊಂಡಲ್ಲ, ಇನ್ ಮುಂದೆ ನೋಡ್ತಾ ಇರೋ ಈ ವಿರಾಟನ ಕುತಂತ್ರನ ನಿನ್ನ ತಂದೆ ತಾಯಿನ ನೆಲಮೊಳಗೆಯಲ್ಲಿಟ್ಟು ನಿನ್ನ ಆಸ್ತಿನ ಮೋಸದಿಂದ ಕಬಳಿಸಿದ್ದೀನಿ. ಹೇಗಿದೆ ನನ್ನ ತಂತ್ರ?
ವಿರಾಟ್, ಕುತಂತ್ರ ಮಾಡುವ ನಿನ್ನನ್ನ ತಂತ್ರದಿಂದ ನಾಶ ಮಾಡಲು ಈ ರಣಧೀರ ಹುಟ್ಟಿದ್ದಾನೆ. ಮೋಸದಿಂದ ಕಬಳಿಸಿರೋ ನಿಮ್ಮತ್ತೆ ಮಾವನ ಆಸ್ತಿನ ಮತ್ತೆ ಅವರಿಗೆ ಕೊಡಿಸಿ ನಿನ್ನ ಮರ್ಯಾದೆನ ಬೀದಿ ಪಾಲ್ ಮಾಡ್ತೇನೆ.
ಏಯ್, ಈ ಕರಿನಾಗರನ ಮುಂದೆ ಮರಿನಾಗರನ ಅಟ್ಟಾಸ ಯಾವುದಕ್ಕೂ ಸಲ್ಲಲ್ಲ.
ಕರಿನಾಗರ, ಕರಿನಾಗರನ ಅಟ್ಟಹಾಸವನ್ನ ಈ ಮರಿನಾಗರ ಮೆಟ್ಟಿ ನಿಲ್ಲುತ್ತೆ.
ಏ ಚಂದ್ರ, ಈ ವಿರಾಟನ ವೀರವೇಷದ ಮುಂದೆ ನಿನ್ನಾಟ ಏನು ನಡೆಯಲ್ಲ. ಕಚ್ಗಳ
ನಿನ್ನಂತ ಬಂಡು ಕೋರರಿಗೆ ಎದುರೋ ಗಂಡು ನಾನಲ್ಲ. ನಿನ್ನ ದರ್ಬಾರಕ್ಕೆ ಅಂತಿಮ ಅತ್ತೆ ಆಡಲು ಬಂದಿರುವ ಈ ಸೇಡಿನ ಸರ್ಪ.
<laughs> ಸರ್ಪ? ನೀನು ಸರ್ಪ, ನೀನು ಸರ್ಪ ಆದ್ರೆ ಈ ಸರ್ಪನ ಕೆಣಕೋ ನಿನ್ನನ್ನ ಸೇಡಿಟ್ಟು ಕೊಲ್ಲೋ ವಿಷ ಸರ್ಪವಾಗ್ಬೇಕಾಗುತ್ತೆ. ಎಚ್ಚರ.
ಸರ್ಪ ಸರ್ಪ ನೀನಾದರೆ ಮುಂಗುಸಿ ನಾನಾಗಬೇಕಾಗುತ್ತದೆ. ಮದವೇರಿ ಆರ್ಭಟಿಸುವ ನಿನ್ನಂತ ಸಿಂಹಗಳಲ್ಲಿ ಬಲೆ ಬೀಸುವ ಈ ಬೇಟೆಗಾರ ಈ ಮುಂಗುಸಿಯ ಕೈಗೆ ಸಿಕ್ಕಿ ಪ್ರಾಣ ಕಳ್ಕೋಬೇಡ. ನಿನ್ನ ಪ್ರಾಣ ನನ್ನ ಕೈಲಿದೆ.
ಏ ಬೇಕು.
ಬೇಟೆಗಾರ ನೀನು, ಬೇ ನೀನು ಬೇಟೆಗಾರ. ಯಾರ ಪ್ರಾಣ ಯಾರ ಕೈಯಲ್ಲಿ? ಚಂದ್ರು ನೋಡ್ತಾ ಇರೋ ಈಗ ಯಾರ ಪ್ರಾಣ ಪಕ್ಷಿ ಯಾರಾಗುತ್ತೆ ಅಂತ.
ವಿರಾಟ್, ಏನೋ ಬಾಯಿಗೆ ಬಂದಂಗ ಮಾತಾಡ್ಬಿಟ್ಟೆ. ಹಲೋ ಇನ್ಸ್ಪೆಕ್ಟರ್, ಕೇಳಲೇ ಮಗನೇ, ನಾಗರಾವಿಗೇನೋ ಗೊತ್ತು ನಾನು ಮುಂಗುಸಿ ಅಂತ. ಕೇಳಲೇ ಮಗನೇ, ಇನ್ನು ಕೆಲವೇ ದಿನಗಳಲ್ಲಿ ನಾನು ಇನ್ಸ್ಪೆಕ್ಟರ್ ಹಾಗೆಯೇ ಆಗ್ತೀನಿ. ನೀನು ಮಾಡಿರೋ ಅನ್ಯಾಯ, ಅಧರ್ಮ, ಅತ್ಯಾಚಾರವೆಲ್ಲವನ್ನು ಬಯಲಿಗೆಳೆದು ನಿನ್ನ ಅಟ್ಟಹಾಸವನ್ನ ಮಟ್ಟ ಹಾಕ್ತೀನಿ. ನೋಡ್ ವಿರಾಟ್, ಇನ್ ಮುಂದೆ ಆದ್ರೂ ನೀನು ಅಸತ್ಯ, ಅನ್ಯಾಯ, ಅಧರ್ಮ ಎಲ್ಲವನ್ನು ಬಿಟ್ಟು ಈ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಬದುಕೋದನ್ನ ಕಲಿ. ಇದು ನಾನು ನಿನಗೆ ಕೊಡ್ತಾ ಇರೋ ಕಟ್ಟ ಕಡೆಯ ಎಚ್ಚರಿಕೆ. ಇಲ್ಲ ಅಂದ್ರೆ ಮುಂದಿನ ಬಾರಿ ನಾನು ಇನ್ಸ್ಪೆಕ್ಟರ್ ಚಂದ್ರು ಮಾತ್ರ ಅಲ್ಲ, ನಿನ್ನ ಯಮಧರ್ಮನಾಗಿ ಬಂದು ನಿಲ್ಬೇಕಾಗುತ್ತೆ. ಎಚ್ಚರ. ತಗ ಪಿಸ್ತೂಲ್. ಏ ಬೇಕೂಫ್, ಬುಲೆಟ್ ಇಲ್ಲಿದೆ ಕಣ, ಅದು ಖಾಲಿ ಗನ್ನು.
ಅರೆ ಗಾಯವಾಗಿ ತಪ್ಪಿಸ್ಕೊಂಡ್ಬಿಡ್ತು ಈ ಸರ್ಪ. ಏ ಚಂದ್ರ, ಇನ್ಸ್ಪೆಕ್ಟರ್ ಆಗ್ತೀಯಾ ಮಗನೇ? ಆಗೋ ಆಗೋ. ಆ ಶಂಕರ್ ತಂಗಿ ಶೀಲನ ಹಾಳು ಮಾಡಿದ್ದು ನಾನೇ. ಆ ಶಂಕರ್ ಕುಡ್ಕನಾಗೋದಕ್ಕೂ ನಾನೇ ಕಾರಣ.
ಇದನ್ನ ಪ್ರೂವ್ ಮಾಡಿ ನನ್ನನ್ನ ಲಾಕಪ್ ಹಾಕ್ಸ್ಬೇಕು ಅಂತ ಐಡಿಯಾ ಮಾಡಿದ್ಯಾ? ಅದು ಸಾಧ್ಯ ಇಲ್ಲ ಚಂದ್ರು, ಅದು ಸಾಧ್ಯ ಇಲ್ಲ. ಇವನ್ಯಾರು ಗೊತ್ತೇನೋ? ಇವನ್ಯಾರು ಗೊತ್ತೇನೋ? ಹೆಜ್ಜೆ ಹೆಜ್ಜೆಗೂ ಇಸಕಕ್ಕೋ ವಿರಾಟ್.
ವಿರಾಟ್, ನನ್ನ ತಂಗಿ ಶೀಲ ಹಾಳು ಮಾಡಿದ ನಯವಂಚಕ ನೀನ? ಅಯ್ಯೋ ಪಾಪಿ, ನಿನ್ನಂತವನ್ನ ಸ್ನೇಹ ಮಾಡಿ ನಾನು ಕುಡ್ದು ಕುಡ್ದು ಕುಡುಕ್ನಾದ್ನಲ್ಲ, ಅನ್ಯಾಯವಾಗಿ ಸೀತೆ ಬಾಳನ್ನ ಹಾಳು ಮಾಡಿದ್ನಲ್ಲ. ಬಿಡಲ್ಲ ಕಣೋ ನಿನ್ನ, ಬಿಡಲ್ಲ. ಇವತ್ ನಿನ್ನ ಕೊಂದು ಸತ್ತ ನನ್ನ ತಂಗಿ ಆತ್ಮಕ್ಕೆ ಶಾಂತಿ ಕೊಡ್ತೀನಿ.
ಓಹೋ, ಏನಪ್ಪ ಶಂಕರು, ಯಾರಿಗೋ ಶಾಂತಿ ಕೊಡ್ಬೇಕು ಅಂತ ಹೋಗ್ತಾ ಇದೀಯಾ?
ಇವತ್ ನಿಜ ಏನು ಅಂತ ಗೊತ್ತಾಯ್ತು ಬಂಗಾರಪ್ಪನವ್ರೆ. ಇಷ್ಟಕ್ಕೆಲ್ಲ ಕಾರಣ ಆ ವಿರಾಟ್.
ಅಯ್ಯಯ್ಯೋ, ಅವನ್ನ ಕೊಂದು ಜೈಲಿಗೆ ಸೇರಿದ್ರೆ ನೀನ್ ಹೆಂಡತಿ ಗತಿ ಏನಪ್ಪ? ಅನ್ಯಾಯವಾಗಿ ಹೇಳೋಣ.
ಅನ್ಯಾಯವಾಗಿ ಸೀತೆ ಬಾಳನ್ನ ಹಾಳು ಮಾಡ್ಬಿಟ್ಟೆ ಬಂಗಾರಪ್ಪನವ್ರೆ. ಅವಳ ಮಾಂಗಲ್ಯನ ಕಿತ್ತು ಅವಳನ್ನ ಅವಳಿಂದ ದೂರ ಆಗ್ಬಿಟ್ಟೆ.
ಹೌದು ಪಾಪ, ಚಿಕ್ಕಂದಿನಿಂದಲೇ ತಂದೆ ತಾಯಿ ಕಳ್ಕೊಂಡು ದೇವರಂತ ಅಣ್ಣಂದಿರ ಆಶ್ರಯದಲ್ಲಿ ಬೆಳೆದವಳು. ಇನ್ ಮುಂದೆ ಅವಳು ನೀನೇ ಗತಿ ಕಣಪ್ಪ.
ಹೌದು ಬಂಗಾರಪ್ಪನವ್ರೆ, ದೇವ್ರಂತ ಧರ್ಮಣ್ಣ ಅವ್ರನ್ನ ಎಷ್ಟೇ ಹೇಳಿದ್ರು ಕೊಂಡಾಡಿದ್ರು ಸಾಲ್ದು, ಕೊನೆವರೆಗೂ ಅವ್ರು ಇರುವವರೆಗೂ ಅವ್ರ ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ತೀನಿ ಬಂಗಾರಪ್ಪನವ್ರೆ.
ಅಯ್ಯೋ ಹುಚ್ಚಪ್ಪ, ಸತ್ತೋಳ ಆತ್ಮಕ್ಕೆ ಶಾಂತಿ ಕೊಡೋಕೋಗಿ ಇರೋಳು ಮೋಸ ಮಾಡೋದು ಯಾವ ನ್ಯಾಯ? ನಿನ್ನ ತಂಗಿ ಬಾಳ ಹಾಳು ಮಾಡಿದ ಆ ಪಾಪಿಗೆ ಆ ದೇವರು ಶಿಕ್ಷೆ ಕೊಟ್ಟೇ ಕೊಡ್ತಾನೆ. ಮೊದಲು ನಿನ್ ಬಾಳಿನ ಬಗ್ಗೆ ಯೋಚನೆ ಮಾಡು. ಒಳ್ಳೆ ಸಂಬಂಧ ಸಿಕ್ಕೈತೆ, ಹೋಗಿ ಧರ್ಮಣ್ಣನ ಹತ್ರ ಕ್ಷಮೆ ಕೇಳು.
ಹೌದು ಬಂಗಾರಪ್ಪನವ್ರೆ, ನಿಮ್ಮ ಮಾತು ಸತ್ಯ. ಬಂಗಾರಪ್ಪನವ್ರ ಹತ್ರ ಹೋಗಿ ಕ್ಷಮೆ ಕೇಳಬೇಕು, ನಮ್ದು ನಾನು ಮಾಡಿದ ತಪ್ಪಾಯ್ತು ಅಂತ ಕೇಳ್ಕೋಬೇಕು.
ಸೀತೆಗೆ ಒಳ್ಳೆ ಗಂಡಾಗಿ ಬಾಳ್ವೆ ಮಾಡಬೇಕು ಬಂಗಾರಪ್ಪನವ್ರೆ. ನಾನು ಬರ್ತೀನಿ ಬಂಗಾರಪ್ಪನವ್ರೆ.
ಶಂಕರ್, ಮನೆಗೆ ಬರೀ ಕೈಯಲ್ಲಿ ಹೋಗಬೇಡ, ತಗೋ ಮನೆಗೆ ಹಣ್ಣು ಹಂಪ್ಲ ಇನ್ನೂ ಏನಾರ ತಗೊಂಡು ಹೋಗು.
ಬೇಡಿ ಬಂಗಾರಪ್ಪನವ್ರೆ, ನನ್ನ ಹತ್ರನೇ ಐತೆ.
ಏ ಶಂಕರ್, ಇಟ್ಕೊಳ್ಳಿ ಇಟ್ಕೊಳ್ಳಿ ಶಂಕರ್, ಇರ್ಲಿ.
ಬೇಡಿ ಬೇಡಿ ಬಂಗಾರಪ್ಪನವ್ರೆ, ಬರ್ತೀನಿ ಬಂಗಾರಪ್ಪನವ್ರೆ.
ಸರಿ ಶಂಕರ್. ಹಾ, ಅದೇನೋ ಹೇಳ್ತಾರೆ ನೋಡಿ, ಕೆಟ್ಟ ಮ್ಯಾಲ ಬುದ್ಧಿ ಬಂತು, ಅಟ್ ಮ್ಯಾಲ ಒಲೆ ಉರಿತು ಅಂತ. ಇನ್ ಮುಂದಾದ್ರೂ ಆ ದೇವ್ರು ನಮ್ಮ ಶಂಕರ್ನ ಚೆನ್ನಾಗಿಟ್ಟಿರ್ಲಿ. ಏ ಅವನೆಲ್ಲ ಅವನು ಬರ, ನಿಂತ್ಕೊಳ್ಳ ನಿಂತ್ಕೊಳ್ಳ, ಲೇ ಲೇ ನಿಂತ್ಕೊಳ್ಳ, ಅಲ್ಲಿ ಇಲ್ಲೂ ಬಂದಲ್ಲ, ನಿಂತ್ಕೊಳ್ಳ, ಬಡ್ಡಿ ದುಡ್ಡೆಲ್ಲ ನಿಂತ್ಕೊಳ್ಳ, ಲೇ ಬಡ್ಡಿ ದುಡ್ಡು ಕೊಡ್ರಲ್ಲ, ವಯಸ್ಸಾಯ್ತು ವಯಸ್ಸಾಯ್ತು ಕೊಡ್ರಲ್ಲ. ಏ ಒಂಚೂರು ಮುತ್ಕ ಪುಂಗೋಸಿ ಹೆಲ್ಪ್ ಮಾಡ್ರ, ಈಸ್ಕೊಡ್ರ ಬಡ್ಡಿ ದುಡ್ಡ. ಏ ನಿಂತ್ಕೊಳ್ಳ ನಿಂತ್ಕೊಳ್ಳ.
ಶಂಕರ್, ಹೆಂಡತಿಯ ಮೋಹಕ್ಕೆ ಬಲಿಯಾಗಿ ಹೋಗ್ತಾ ಇದೀಯಾ? ನನ್ನ ಕಪಟ ಕೈಪಿಡಿಯನ್ನ ತಿಳ್ಕೊಂಡು ರಭಸದಿಂದ ಹೋಗೋ ನಿನಗೆ ಊಡಿ ಹೊಡಿವೆ ಮತ್ಸರವೆಂಬ ಬಾಣ. ನನ್ನ ಕೆನ್ನೆಗೆ ಹೊಡೆದವಳನ್ನ ಕಟ್ಕೊಂಡು ದ್ರೋಹ ಬಗೆತಿರುವ ಸೇಡಿನ ಕಿಡಿ ನೀನಾದೆಯಾ? ನಿನ್ನ ಕೊಂದು ನಿನ್ನ ಹೆಂಡತಿನ ವಿಧವೆ ಮಾಡಿ ಬೀದಿ ಬೀದಿ ತಿರುವ ಮಾಡಿದಾಗ್ಲೇ ನನ್ನ ಆತ್ಮಕ್ಕೆ ಶಾಂತಿ, ಚಿರಶಾಂತಿ. ಹಾವಿನ ದ್ವೇಷ ಹನ್ನೆರಡು ವರ್ಷ, ನನ್ನ ರೋಷ ನೂರು ವರ್ಷ.
ಅಂತ ನನಗೆ ಈ ರೀತಿ ಶಿಕ್ಷೆ ಕೊಡ್ತಾ ಇದ್ದೆ.